ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ವಿಮರ್ಶೆಯ ಭಾಗದಿಂದ ನಾವು ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಮಲೆಗಳಲ್ಲಿ ಮದುಮಗಳು, ಎಚ್ ಎಂ ಚೆನ್ನಯ್ಯನವರು ಬರೆದಿರುವಂತಹ ಮಲೆಗಳಲ್ಲಿ ಮದುಮಗಳು ಬಗ್ಗೆ ತಿಳಿದುಕೊಳ್ಳುವ. ಅವರು ಈ ಒಂದು ವಿಮರ್ಶೆಯಲ್ಲಿ ಅವರ ಒಂದು ಕಾದಂಬರಿ ಮಲೆಗಳಲ್ಲಿ ಮದುಮಗಳು ಪ್ರಕಟವಾದರೂ ಕೂಡ ಮೊದಲ ಕಾದಂಬರಿ, ಅವರ ಮೊದಲ ಕಾದಂಬರಿ ಕಾನೂರು ಹೆಗ್ಗಡತಿ. ಅವರು ಬರೆದಿರುವಂತಹ ಮೊದಲ ಕಾದಂಬರಿ ಅಂದರೆ ಕಾನೂರು ಹೆಗ್ಗಡತಿ. ಅದನ್ನು ವಿಮರ್ಶೆ ಮಾಡ್ತಾರೆ. ಅಂದರೆ ಆ ಒಂದು ಕಾವ್ಯಕ್ಕೂ ಆ ಒಂದು ಕಾದಂಬರಿಗೂ ಕೂಡ ಈ ಮಲೆಗಳಲ್ಲಿ ಮದುಮಗಳು ಎ ಎಚ್ ಎಂ ಚೆನ್ನಯ್ಯನವರು ಈ ಒಂದು ಕಾದಂಬರಿಯನ್ನು ಬರೆದಿದ್ದಾರೆ. ಅವರು ಆ ಒಂದು ಎರಡು ಕಾದಂಬರಿಯನ್ನು, ಅವರ ಒಂದು ಮೊದಲ ಕಾದಂಬರಿ ಅಂದರೆ ಕಾನೂರು ಹೆಗ್ಗಡತಿ, ಅದಕ್ಕೆ ಮತ್ತು ಮಲೆಗಳಲ್ಲಿ ಮದುಮಗಳು ಕಾದಂಬರಿಗೆ ಅವರು ಸಂಬಂಧಗಳನ್ನು ತಿಳಿಸ್ತಾರೆ, ವಿವರಿಸ್ತಾರೆ. ಅದರಲ್ಲಿ ಅವರು ಎರಡು ಭಾಗದಲ್ಲಿ ಹೇಳುವಂಥದ್ದು ಕಾಣ್ಬೋದು. ನಾವು ಸಿಂಪಲ್ಲಾಗಿ ಆದಷ್ಟು ಸುಲಭದ ರೀತಿಯಲ್ಲಿ ನಾವು ಇವತ್ತು ಕಲಿತುಕೊಂಡು ಹೋಗುವ. ಇದರಲ್ಲಿ ಎರಡನೆಯ ಭಾಗದಲ್ಲಿ ಅಂದರೆ ಅದರಲ್ಲಿ ಕೆಲವೊಂದು ಪಾತ್ರಗಳಿದೆ. ಅಂದರೆ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ ಪ್ರಮುಖ ಮದುಮಗಳು ಪಾತ್ರಗಳ ಚಿತ್ರಣಗಳು ಬೆಳಕಿಗೆ ಬರುವಂಥದ್ದು ಕಾಣ್ಬೋದಾಗಿದೆ. ಇಲ್ಲಿ ಆರಂಭದಲ್ಲಿ ಮಲೆಗಳಲ್ಲಿ ಮದುಮಗಳು ಈ ಒಂದು ಕಾದಂಬರಿ ಸಮಾಜ ಸಮಾಜಕ್ಕೆ ಸೇರಿದವನಾದ ನಾಯಿಗುತ್ತಿಯಿಂದ ಕೃತಿ ಆರಂಭವಾಗುವಂಥದ್ದು. ಹೆಗ್ಗಟಿ ಹೆಗ್ಗಡತಿಯಲ್ಲಿ ಹೂವಯ್ಯನದು ಪ್ರಮುಖ ಪಾತ್ರ. ಹಾಗೆಯೇ ಮದುಮಗಳು ವಿನಲ್ಲಿ ನಾಯಿಗುತ್ತಿಯದು ಪ್ರಧಾನ ಪಾತ್ರ. ಇಲ್ಲಿ ಹೂವಯ್ಯ ಭೌತಿಕವಾಗಿ ಮೇಲ್ಪಟ್ಟಕ್ಕೆ ಸೇರಿದವನಾಗಿರ್ತಾನೆ. ಯಾರೆಲ್ಲ ಇರ್ತಾರೆ ಅಂದರೆ ಹೂವಯ್ಯ, ನಾಯಿಗುತ್ತಿ, ಮದುಮಗಳು ಈ ರೀತಿಯಾಗಿ ಚಿತ್ರಣದಲ್ಲಿ ಹೂವಯ್ಯ ಹೂವಯ್ಯನ ಒಂದು ಮೇಲಿನ ಒಂದು ಮೇಲ್ಮಟ್ಟಕ್ಕೆ ಸೇರಿದವನಾಗಿರ್ತಾನೆ. ಇಲ್ಲಿ ನಾಯಿಗುತ್ತಿ ಸಮಾಜದಲ್ಲಿ ಕೆಳವರ್ಗಕ್ಕೆ ಸೇರಿದವನು. ಎರಡೂ ಕಾದಂಬರಿಗಳ ಆರಂಭದಲ್ಲಿ ಒಂದು ಎರಡು ಕಾದಂಬರಿಯನ್ನು ಹೇಳುವಂಥದ್ದು. ಮಲೆಗಳಲ್ಲಿ ಮದುಮಗಳು ಅವರದು ಒಂದು ಕಾದಂಬರಿಯಾದರೆ, ಅದಾದ ನಂತರ ಅವರದು ಮತ್ತೊಂದು ಕಾನೂರು ಹೆಗ್ಗಡತಿ. ನೋಡಿ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಎರಡನ್ನು ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಒಂದು ವಿಷಯವನ್ನು ನೋಡಿದರೆ ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕತೆ ಮೊದಲಾದ ಸಂಸ್ಕೃತಿಗಳ ನೆಲೆಗಳ ಮೇಲೆ ವಿವರಿಸುತ್ತಾ ಕಾದಂಬರಿ ಹೋಗುವಂಥದ್ದು ಕಾಣ್ಬೋದು ಒಂದನೇ ಭಾಗದಲ್ಲಿ. ಮತ್ತೊಂದು ಭಾಗದಲ್ಲಿ ಯಾವುದೆಲ್ಲ, ಯಾರೆಲ್ಲ ನಾಯಿಗುತ್ತಿ, ತಿಮ್ಮ, ತಿಮ್ಮಿ, ಸೀತಮ್ಮ, ಹೂವಯ್ಯ. ಹೂವಯ್ಯ ಅಂತ ಹೇಳಿದ ಕೂಡಲೇ ಮೇಲಿನ ಒಂದು ಮೇಲ್ಮಟ್ಟಕ್ಕೆ ಸೇರಿದವನು, ನಾಯಿಗುತ್ತಿ ಅಂತ ಹೇಳಿದರೆ ಕೆಳಮಟ್ಟಕ್ಕೆ ಸೇ ಸೇರಿದವನು ಎಂದು ಈ ಒಂದು ಕಾದಂಬರಿಯಲ್ಲಿ ವಿವರಿಸುವುದನ್ನು ನೋಡ್ಬೋದು. ಮುಖ್ಯವಾಗಿ ನಾನಿಲ್ಲಿ ತಿಳಿಸ್ತಾ ಇದ್ದೇನೆ, ಮಲೆಗಳಲ್ಲಿ ಮದುಮಗಳು ಮುಖ್ಯವಾಗಿ ಬರುವಂತಹ ವಿಷಯಗಳೇನೆಂದರೆ ಇಲ್ಲಿ ಒಂದು ಪ್ರಕೃತಿ ಯಾವ ರೀತಿ ತಿಳಿಸ್ತದೆ, ಪ್ರಕೃತಿಯಿಂದ ನಮಗೆ ಯಾವ ರೀತಿಯ ವಿಷಯಗಳು ನಮಗೆ ತಿಳಿತದೆ ಅಂತ ಹೇಳು ಹೇಳುವಂಥದ್ದು. ಪ್ರಕೃತಿ, ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳು, ಆಧುನಿಕತೆ, ರಾಜಕೀಯ, ಸಾಮಾಜಿಕ, ಆರ್ಥಿಕ, ಆಧ್ಯಾತ್ಮಿಕ, ಒಟ್ಟು ಎಂಟು ಪಾಯಿಂಟ್ಸನ್ನು ನಾವು ಮಾಡಿ ಹಾಗೆ ಹೇಳಬೇಕು. ಇನ್ನೊಮ್ಮೆ ಹೇಳ್ತೇನೆ ಆ ಪಾಯಿಂಟ್ಸನ್ನು, ಯಾವುದರ ಬಗ್ಗೆ ವಿಷಯಗಳು ಇದರೊಳಗೆ ಅಳ ಅಡಗಿಕೊಂಡಿದೆ, ಈ ಒಂದು ಕಾದಂಬರಿಯನ್ನು ವಿವರಿಸ್ತಾ ಹೋಗ್ತಾರೆ ಅಂದರೆ, ಒಂದು ಪ್ರಕೃತಿ, ಪ್ರಕೃತಿ, ಸಂಸ್ಕೃತಿ, ಸಂಸ್ಕೃತಿ, ಸಂಪ್ರದಾಯ, ಸಂಪ್ರದಾಯ, ಆಧುನಿಕತೆ, ಆಧುನಿಕತೆ, ರಾಜಕೀಯ, ರಾಜಕೀಯ, ಆರ್ಥಿಕತೆ, ಆರ್ಥಿಕತೆ, ಸಾಮಾಜಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕತೆ. ಈ ರೀತಿಯಾಗಿ ಎಂಟು ಪಾಯಿಂಟ್ಸ್ಗಳ ಮುಖಾಂತರ ಈ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಯನ್ನು ಅದರ ಸಂಸ್ಕೃತಿ ಬಗ್ಗೆ ವಿವರಿಸುತ್ತಾ ಕಾದಂಬರಿಯನ್ನು ವಿಶಿಷ್ಟವಾಗಿ ವಿವರಿಸ್ತಾ ಹೋಗ್ತಾರೆ. ಅದರ ಜೊತೆಗೆ ಅವರು ಎರ ಅವರ ಮತ್ತೊಂದು ಕಾದಂಬರಿಯಾದಂತಹ ಕಾನೂರು ಹೆಗ್ಗಡತಿಯ ಬಗ್ಗೆಯೂ ಕೂಡ ಅದರ ಸಂಬಂಧಗಳನ್ನು ವಿವರಿಸುತ್ತಾ ಅಲ್ಲಿ ಪಾತ್ರಗಳಾದಂತಹ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ, ಮದುಮಗಳು ಪಾತ್ರಗಳ ಚಿತ್ರಣಗಳು ಬೆಳಕಿಗೆ ಬರುವಂಥದ್ದು. ಯಾವ ಯಾವ ರೀತಿ ಅಂದರೆ ಈಗ ಒಂದು ನಾಯಿಗುತ್ತಿ ಅಂತ ಹೇಳಿದ ಕೂಡಲೇ ಅವು ಕೆಳಗಿನ ಮಟ್ಟದವರು, ಕೆಳಗಿನ ಒಂದು ಜನರು ಅಂತ ಅಲ್ಲಿ ಕಾದಂಬರಿಯಲ್ಲಿ ವಿವರಿಸ್ತಾರೆ. ಇನ್ನು ಹೂವಯ್ಯ ಇದ್ದ, ಅವನು ಮೇಲ್ಮಟ್ಟದವನಾಗಿದ್ದ. ಹಾಗೆ ಮದುಮಗಳು ಯಾವ ರೀತಿ ಅಲಂಕಾರಿಕವಾಗಿ, ಅವಳು ಯಾವ ರೀತಿ ಒಂದು ಸಡಗರದಿಂದ ಇರುವಂಥದ್ದು, ಒಂದು ಸಂಪ್ರದಾಯದಿಂದ ಯಾವ ರೀತಿ ಇರುವಂಥದ್ದು, ನಮ್ಮ ಸಂಸ್ಕೃತಿ ಏನು ಅಂತ ತಿಳಿಸುವಂಥದ್ದು. ಹಾಗೆಯೇ ಅದರಲ್ಲಿ ಅಡಗಿಕೊಂಡಿರುವಂಥ ವಿಷಯ ಪಾಯಿಂಟ್ಸ್ ಅಂದರೆ ಇನ್ನೊಮ್ಮೆ ಹೇಳ್ತೇನೆ, ಪ್ರಕೃತಿ, ಸಂಸ್ಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕತೆ ವಿಷಯವು ಬರುವಂತಹ ವಿಷಯ. ಈ ಒಂದು ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಹಾಗೆ ಅವು ಎರಡನೇ ಭಾಗದಲ್ಲಿ ಬರುವಂತಹ ಆ ಒಂದು ಕಥೆಯ ಒಂದು ಪಾತ್ರಗಳು ಅಂದರೆ ನಾಯಿಗುತ್ತಿ, ತಿಮ್ಮಿ, ಸೀತಮ್ಮ, ಮುಕುಂದಯ್ಯ, ಹೂವಯ್ಯ, ಮದುಮಗಳು, ಇವರನ್ನೆಲ್ಲ ವಿವರಿಸ್ತಾ ಹೋಗ್ತಾ ಇರುವಂಥದ್ದು ಕವಿಗಳು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ, ಮದುಮಗಳು ಯಾವ ರೀತಿ ಸಂಪ್ರದಾಯದಿಂದ ಅವಳು ಯಾವ ರೀತಿ ಅಲಂಕಾರ ಅಲಂಕಾರವನ್ನು ಮಾಡಿರ್ತಾಳೆ, ಹಾಗೆ ಈ ಸಮಾಜದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಹೇಗೆಲ್ಲ ಇರ್ತದೆ ಎಂಬುದನ್ನು ಅವರು ತಮ್ಮ ಕಾದಂಬರಿಯಲ್ಲಿ ವಿವರಿಸ್ತಾ ಹೋಗ್ತಾರೆ.
ಇದರಲ್ಲಿ ಪ್ರಮುಖ ಪಾತ್ರ ಅಂದರೆ ಹೂವಯ್ಯನದು ಕಾಣ್ಬೋದು. ಯಾವುದು ಈ ಒಂದು ಪಾತ್ರದಲ್ಲಿ ಪ್ರಮುಖ ಪಾತ್ರ ಹೂವಯ್ಯ. ಹೂವಯ್ಯ ಅಂದರೆ ಮೇಲ್ಮಟ್ಟದವನು. ಹೂವಯ್ಯ ಪ್ರಮುಖ ಪಾತ್ರವನ್ನು ಮಾಡುವಂಥ ಕಾನೂರು ಹೆಗ್ಗಡತಿ ಅವರು ಎರಡು ಹೇಳಿದಾರಲ್ವ, ಅವರು ಎರಡು ಕಾದಂಬರಿಯನ್ನು ಹೇಳಿದ್ದಾರೆ. ಮಲೆಗಳಲ್ಲಿ ಮದುಮಗಳು ಇರುವಂಥದ್ದು ಒಂದು, ನಾಯಿಗುತ್ತಿ ಮತ್ತು ಆಳು, ಕೆಳಮಟ್ಟದವರು ಮತ್ತು ಆಳು, ಆಳು ಮತ್ತು ನಾಯಿಗುತ್ತಿ ಆ ವಿಷಯ ಬರುವಂಥದ್ದು ಮಲೆಗಳಲ್ಲಿ ಮದುಮಗಳು. ಕಾನೂರು ಸುಬ್ಬಮ್ಮ ಹೆಗ್ಗಡತಿಯಲ್ಲಿ ಹೂವಯ್ಯನವರ ಪಾತ್ರ, ಹೂವಯ್ಯ ಕಾನೂರು ಹೆಗ್ಗಡತಿ ಹೂವಯ್ಯ ಪ್ರಮುಖ ಪಾತ್ರವನ್ನು ಹೊಂದಿರುವಂಥದ್ದು, ಅಂದರೆ ಮೇಲ್ಮಟ್ಟದವನು ಅಂತ ಹೇಳುವಂಥದ್ದು. ಈ ಎರಡು ಕಾದಂಬರಿಗಳನ್ನು ವಿವರಿಸುವಂತಹ ಒಂದು ವಿಷಯ. ಹಾಗೆ ಅದರಲ್ಲಿ ಬರುವಂತಹ ಪಾಯಿಂಟ್ಸ್ ಸಂಸ್ಕೃತಿ, ಪ್ರಕೃತಿ, ಸಂಪ್ರದಾಯ, ಆಧುನಿಕತೆ, ರಾಜಕೀಯ, ಆರ್ಥಿಕತೆ, ಸಾಮಾಜಿಕತೆ, ಆಧ್ಯಾತ್ಮಿಕ ವಿಷಯಗಳು ಬರ್ತದೆ. ಅದನ್ನು ನೀವು ವಿವರಿಸ್ತಾ ಹೋಗಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.